ನಮಸ್ಕಾರ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ಉತ್ತರ ಕರ್ನಾಟಕದ ಎಲ್ಲರ ಮನೆಯಲ್ಲೂ ವಿಶೇಷವಾಗಿ ತಯಾರಿಸುವಂಥ ಮೆಂತ್ಯದ ಹಿಟ್ಟು ಇದನ್ನು ತೋರಿಸಿಕೊಡ್ತಾ ಇದ್ದೇನೆ. ಇದು ಮೆಂತ್ಯದ ಹಿಟ್ಟು ಅಂದರೆ ಬರೀ ಮೆಂತ್ಯದಲ್ಲಿ ಮಾಡಿರುವಂಥದ್ದಲ್ಲ, ಇದಕ್ಕೆ ಬೇರೆ ಬೇರೆ ಸಾಮಾನುಗಳು, ಒಟ್ಟು ಹದಿನೈದು ಸಾಮಾನುಗಳನ್ನು ಸೇರಿಸಿ ಮಾಡುವಂಥದ್ದು. ಎಲ್ಲವೂ ಔಷಧೀಯ ಗುಣಗಳನ್ನು ಒಳಗೊಂಡಿರುವಂಥ ಪದಾರ್ಥಗಳು. ಬೇಳೆಗಳು ಪೌಷ್ಟಿಕವನ್ನು ಕೊಡುವಂಥದ್ದು. ಲವಂಗ, ಕರಿಮೆಣಸು, ಶುಂಠಿ ಇದು ಎಲ್ಲವೂ ಕೆಮ್ಮಿಗೆ ಒಳ್ಳೆಯದು. ಹವೀಜ ಮೈಕೈ ನೋವಿಗೆ ಒಳ್ಳೆಯದು. ಇಂಗು ಹೊಟ್ಟೆ ಉಬ್ಬರಕ್ಕೆ. ಹವೀಜ, ಶುಂಠಿ, ಮೆಣಸು, ಕರಿಬೇವು ಹಾಗೂ ಬೆಲ್ಲ ಎಲ್ಲವನ್ನು ಚೆನ್ನಾಗಿ ಕುದಿಸಿ ಹಾಲು ಸೇರಿಸಿ ಕಷಾಯ ಕುಡಿದರೆ ಮೈಕೈ ನೋವು, ಜ್ವರ ಇದ್ದರೂ ಕೂಡ ಕಡಿಮೆಯಾಗುತ್ತದೆ. ಸಾಸಿವೆ ಹಾಗೂ ಅರಿಶಿಣ ಎರಡು ರೋಗ ನಿರೋಧಕ ಶಕ್ತಿಯನ್ನು ಕೊಡುತ್ತದೆ. ಏಲಕ್ಕಿ ತಂಪು. ಮೆಂತ್ಯ ಡಯಾಬಿಟಿಸ್ ಅವರಿಗೆ ಒಳ್ಳೆಯದು. ಈ ಎಲ್ಲ ಸಾಮಾನುಗಳಿಂದ ತಯಾರಿಸಿದ ಈ ಮೆಂತ್ಯದ ಹಿಟ್ಟು ನಮ್ಮ ದೇಹದ ಆರೋಗ್ಯವನ್ನು ಸಮತೋಲನದಿಂದ ಕಾಪಾಡುವಂಥ ಗುಣಧರ್ಮವನ್ನು ಹೊಂದಿರುತ್ತದೆ. ಇದು ಮಾಡಲು ಸುಲಭ ಹಾಗೂ ತಿನ್ನಲು ಬಹಳ ರುಚಿ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕೂಡ ಎಲ್ಲರೂ ಇಷ್ಟಪಡುವಂಥ ಈ ಮೆಂತ್ಯದ ಹಿಟ್ಟು. ಈ ಮೆಂತ್ಯದ ಹಿಟ್ಟು ಬಹಳ ವಿಶೇಷವಾದದ್ದು. ಊಟದ ಪ್ರಾರಂಭದಲ್ಲಿ ಮೆಂತ್ಯ ಹಿಟ್ಟು ಅನ್ನ ಊಟ ಮಾಡುವಂಥ ಒಂದು ಪರಿಪಾಠವಿದೆ. ಮೊದಲಿಗೆ ಹುಳಿಯನ್ನ ಊಟ ಮಾಡುವುದಿಲ್ಲ. ಹುಳಿ ಅಂದರೆ ಖಾರ, ಹುಳಿ, ಮಸಾಲೆ ಎಲ್ಲವೂ ಸೇರಿರುವಂಥದ್ದು. ಹುಳಿ ಅನ್ನ ತಿನ್ನುವ ಮೊದಲು ಸ್ವಲ್ಪ ತುಪ್ಪ ಅನ್ನ ಆದರೂ ತಿಂದು ಆಮೇಲೆ ಹುಳಿಯನ್ನು ಊಟ ಮಾಡಬೇಕು. ಮೆಂತ್ಯ ಹಿಟ್ಟು ಇದ್ದರಂತೂ ಮೆಂತ್ಯ ಹಿಟ್ಟು, ತುಪ್ಪ, ಅನ್ನ ಮತ್ತು ನಿಂಬೆಹಣ್ಣು ಎಲ್ಲವನ್ನೂ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ತಿನ್ನುವ ರುಚಿ ಅವರಿಗೇ ಗೊತ್ತು. ಚಿಕ್ಕ ಮಕ್ಕಳಿಗೆ ಅನ್ನ ಉಣಿಸುವ ವಯಸ್ಸು ಬಂದ ನಂತರ ಮೆಂತ್ಯ ಹಿಟ್ಟು, ತುಪ್ಪ, ಅನ್ನ ತಿನ್ನಿಸುವ ಪದ್ಧತಿ ನಮ್ಮ ಉತ್ತರ ಕರ್ನಾಟಕದ ಮನೆಗಳಲ್ಲಿ ಸುಮಾರು ಎಲ್ಲರ ಮನೆಗಳಲ್ಲಿಯೂ ಮೆಂತ್ಯ ಹಿಟ್ಟು ಇದ್ದೇ ಇರುತ್ತದೆ. ಇದು ವಿಶೇಷವಾದದ್ದು. ಈ ಮೆಂತ್ಯ ಹಿಟ್ಟನ್ನು ಹಲವು ಬಗೆಯಾಗಿ ಉಪಯೋಗ ಮಾಡುತ್ತಾರೆ. ಅವಲಕ್ಕಿ, ಚುರುಮುರಿ ಮತ್ತು ಅರಳು ಇವುಗಳನ್ನು ಒಗ್ಗರಣೆ ಮಾಡುವಾಗ ಮೊದಲು ಒಂದು ದೊಡ್ಡ ಪಾತ್ರೆಯಲ್ಲಿ ಒಗ್ಗರಣೆ ಮಾಡಿಕೊಂಡು ಕರಿಬೇವು ಹಾಕಿ ಅದರಲ್ಲಿ ಶೇಂಗಾವನ್ನು ಚೆಂದಾಗಿ ಹುರಿದು ನಂತರ ಒಂದು ನಾಲ್ಕು ಮೆಂತ್ಯ ಮೆಣಸಿನಕಾಯಿಯನ್ನು ಕೂಡ ಮುರಿದು ಹಾಕಬೇಕು. ಆ ಮೆಣಸಿನಕಾಯಿ ಸ್ವಲ್ಪ ಕೆಂಪಾಗುವವರೆಗೆ ಕಾಯ್ದು ನಂತರ ಚುರುಮುರಿ ಬೇಕೋ, ಅವಲಕ್ಕಿ ಬೇಕೋ, ಅರಳು ಬೇಕೋ ಯಾವುದಾದ್ರೂ ಒಂದನ್ನು ಅದರಲ್ಲಿ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಎರಡು ಮೂರು ಚಮಚ ಮೆಂತ್ಯ ಹಿಟ್ಟನ್ನು ಅದರಲ್ಲಿ ಹಾಕಬೇಕು. ಇದಕ್ಕೆ ಯಾರಿಗೆ ಇಷ್ಟ ಇದೆಯೋ, ಸಿಹಿ ಬೇಕು ಅನ್ನೋರು ಒಂದು ಚಿಟಿಕೆ ಬೀಸಿದ ಸಕ್ಕರೆ ಅಥವಾ ಹರಳು ಸಕ್ಕರೆ ಯಾವುದಾದರನ್ನು ಹಾಕಿ ಕೈಯಾಡಿಸಿ ಸ್ವಲ್ಪ ಬಿಸಿ ಮಾಡಿ ಇಡ್ತಾರೆ. ಇದು ಆರಿದ ಮೇಲೆ ಇದನ್ನು ತಿಂದು ನೋಡಿದಾಗ ಆಹಾ, ಎಂಥ ರುಚಿ! ಮೆಂತ್ಯ ಹಿಟ್ಟು ಹಾಕಿ ಮಾಡಿರುವುದು ಇದು ಒಂದು ವಿಶೇಷವಾಗಿಯೇ ಇರುತ್ತದೆ. ಒಂದು ಸಾರಿ ಮೆಂತ್ಯ ಹಿಟ್ಟು ಹಾಕದೇ ನಾವು ಅವಲಕ್ಕಿಯೋ ಚುರುಮುರಿಯೋ ಮಾಡಿದಾಗ ಅದರದ್ದು ರುಚಿ ಬೇರೆಯೇ ಇರ್ತದೆ. ಆಗ ನಮಗದರ ವ್ಯತ್ಯಾಸ ಗೊತ್ತಾಗ್ತದೆ. ಇನ್ನು ನಾವು ಒಗ್ಗರಣೆ ಹಾಕದೇನೆ ಅವಲಕ್ಕಿ ಆಗಲಿ, ಚುರುಮುರಿ ಆಗಲಿ, ಅರಳಾಗಲಿ ಅದಕ್ಕೆ ಉಪ್ಪು, ಖಾರದ ಪುಡಿ ಮತ್ತು ಶೇಂಗಾ ಹುರಿದಿದ್ದು, ಪುಟಾಣಿ, ಮೆಂತ್ಯ ಹಿಟ್ಟು ಇದೆಲ್ಲವನ್ನೂ ಹಾಕಿ ಅದರ ಮೇಲೆ ಹಸಿಯಾದ ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಕಲಸಿ ತಿಂದರೆ ಅದು ಕೂಡ ತುಂಬ ರುಚಿಯಾಗಿರ್ತದೆ. ಇನ್ನು ಚಿಕ್ಕ ಮಕ್ಕಳಿಗೆ ಚುರುಮುರಿಗೆ ಸ್ವಲ್ಪ ಉಪ್ಪು, ತುಪ್ಪ ಹಾಗೂ ಮೆಂತ್ಯ ಹಿಟ್ಟು ಕಲಸಿ ದೊಡ್ಡ ಬಟ್ಟಲು ಅಥವಾ ಚಿಕ್ಕ ಬುಟ್ಟಿಯಲ್ಲಿ ಹಾಕಿಕೊಟ್ಟರೆ ಆ ಮಗು ಕೂಡ ಒಂದು ಕಾಳೂ ಚೆಲ್ಲದೆ ಉಳಿಸದೆ ಅದರಲ್ಲಿಯೇ ತಿನ್ನೋದರಲ್ಲಿ ಮಗ್ನಾಗಿರ್ತದೆ ಮಗು. ಮಕ್ಕಳು ಬಹಳ ಪ್ರೀತಿಯಿಂದ ತಿನ್ನುತ್ತಾರೆ. ನೀವುಗಳು ಕೊಟ್ಟು ನೋಡಿ. ಈ ಮೆಂತ್ಯ ಹಿಟ್ಟಿನ ಮಹಿಮೆಯೇ ಅಂಥದ್ದು. ಜೋಳದ ಭಕ್ರಿಯ ಜೊತೆಗೆ ಮೆಂತ್ಯ ಹಿಟ್ಟು, ಮೊಸರು, ಸ್ವಲ್ಪ ಉಪ್ಪು ಹಾಕಿಕೊಂಡು ಕೂಡ ತಿನ್ನಬಹುದು. ಮತ್ತು ಮಸಾಲೆ ಪುಡಿ ಮತ್ತು ಮೆಂತ್ಯ ಹಿಟ್ಟು ಎರಡನ್ನೂ ಕೂಡ ಮೊಸರು ಹಾಕಿ ಈ ಜೋಳದ ಭಕ್ರಿ ತಿನ್ಬೋದು. ಮೊಸರಿನಲ್ಲಿ ಮೆಂತ್ಯ ಹಿಟ್ಟು ಕಲಿಸಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಂತೆ ಮೆಣಸಿನಕಾಯಿ ಹಾಕಿದ ಒಗ್ಗರಣೆ, ಆ ಒಗ್ಗರಣೆಯಲ್ಲಿ ನಾಲ್ಕು ಕರಿಬೇವಿನ ಎಸಳು ಇದನ್ನು ಹಾಕಿ ಈ ಪದಾರ್ಥದಲ್ಲಿ ಅನ್ನವನ್ನು ಕಲಸಿ ತಿಂದರೆ ಅದು ಕೂಡ ಎಷ್ಟೊಂದು ರುಚಿಯಾಗಿರ್ತದೆ. ಮತ್ತು ಹುಣಸೆ ಹುಳಿಯದ ನೀರು, ಬೆಲ್ಲ, ಉಪ್ಪು ಎಲ್ಲವನ್ನೂ ಸಮನಾಗಿ ಹಾಕಿ ಅದಕ್ಕೆ ಸ್ವಲ್ಪ ಈ ಮೆಂತ್ಯದ ಹಿಟ್ಟನ್ನು ಯಾರಿಗೆ ಎಷ್ಟು ನೀರಾಗಿ ಬೇಕೋ ಗಟ್ಟಿಯಾಗಿ ಬೇಕೋ ಕಲಸಿಕೊಂಡು ಅದಕ್ಕೂ ಕೂಡ ಒಗ್ಗರಣೆ ಹಾಕಿ ಅದನ್ನು ಕೂಡ ಅನ್ನದ ಜೊತೆಗೆ ತಿನ್ನಬಹುದು. ಒಂದೊಂದು ಸರ್ತಿ ಒಬ್ಬರಿಗೆ ಇಬ್ಬರಿಗೆ ನಮಗೇನೋ ಒಂದು ಅನ್ನಕ್ಕೆ ಬೇಕು ಅಂದರೆ ಈ ಮೆಂತ್ಯದ ಹಿಟ್ಟಿದ್ದರೆ ನಾವು ಇದರಿಂದ ಎರಡು ಮೂರು ಥರ ಅನ್ನಕ್ಕೆ ಬೇಕಾಗುವ ಈ ರೀತಿ ಮಾಡಿಕೊಂಡು ನಾವು ಊಟ ಮಾಡಬಹುದು. ಇದೆಲ್ಲಕ್ಕೂ ಸಾಧನೆ ಅಂತ ಹೇಳ್ತಾರೆ. ಈ ರೀತಿ ಬಗೆ ಬಗೆಯಾಗಿ ಐದು ಹತ್ತು ನಿಮಿಷದಲ್ಲಿ ಮಾಡಬಹುದು. ನಮ್ಮ ಅಜ್ಜಿ, ನಮ್ಮ ಅಮ್ಮ ಮಾಡಿರುವಂಥದ್ದು, ನಾನು ಕಲಿತಿರುವಂಥದ್ದು ಅದನ್ನು ತೋರಿಸಿಕೊಡ್ತಾ ಇದ್ದೇನೆ. ಕಡಲೆಬೇಳೆ ಎರಡು ಲೋಟ, ಉದ್ದಿನಬೇಳೆ ಒಂದು ಲೋಟ, ಇನ್ನು ಏಲಕ್ಕಿ ಒಂದು ಏಳು ಎಂಟು, ಕರಿಮೆಣಸು ಒಂದು ಸ್ಪೂನು, ಲವಂಗ ಒಂದು ಎಂಟು ಹತ್ತು ಮತ್ತು ಅರಿಶಿಣ ಬೇರು ಒಂದನ್ನು ಜಜ್ಜಿ ಇಟ್ಟುಕೊಂಡಿದ್ದೇನೆ. ಅಕ್ಕಿ ಒಂದು ಮುಷ್ಟಿ, ಗೋಧಿ ಒಂದು ಮುಷ್ಟಿ, ಒಂದು ಇಂಚು ಒಣ ಶುಂಠಿಯನ್ನು ತೆಗೆದುಕೊಂಡು ಪುಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಮೆಂತ್ಯ ಎರಡು ಟೇಬಲ್ ಸ್ಪೂನು, ಜೀರಿಗೆ ಎರಡು ಟೇಬಲ್ ಸ್ಪೂನು, ಸಾಸಿವೆ ಎರಡು ಟೇಬಲ್ ಸ್ಪೂನು ಮತ್ತು ಇಂಗು ಒಂದು ಅರ್ಧ ಸ್ಪೂನಷ್ಟು ಹಳಕು ತಗೊಂಡಿದ್ದೇನೆ. ಬಲಗಡೆ ಮೇಲ್ಭಾಗದಲ್ಲಿ ಇರುವಂಥ ಬಟ್ಟಲಲ್ಲಿ ಎರಡು ಸ್ಪೂನು ಧನಿಯಾ ಮತ್ತು ಎರಡು ಒಣಮೆಣಸಿನಕಾಯಿ ಬ್ಯಾಡಗಿದು. ಈ ಎಲ್ಲ ಹದಿನೈದು ಸಾಮಾನುಗಳು ನಿಮ್ಮ ಅಳತೆಗೆ ತಕ್ಕಂತೆ ಎಲ್ಲವನ್ನು ಸರಿಯಾಗಿ ಜೋಡಿಸಿಕೊಳ್ಳಿ. ನಂತರ ಹುರಿಯಲು ಪ್ರಾರಂಭ ಮಾಡಬೇಕು. ಈ ಮೆಂತೆ ಹಿಟ್ಟಿಗೆ ಎಲ್ಲವನ್ನೂ ಒಣದಾಗಿ ಎಣ್ಣೆ ಹಾಕದೆ ಹುರಿದುಕೊಳ್ಳಬೇಕು. ಈಗ ಒಂದೊಂದಾಗಿ ಹುರಿಯುತ್ತೇನೆ. ಮೊದಲು ಬುಟ್ಟಿಯನ್ನು ಒಲೆಯ ಮೇಲಿಟ್ಟು ಚೆನ್ನಾಗಿ ಕಾಯಲಿ.
ಅದು ಬರ್ತದೆ, ಅದು ಬರ್ತದೆ, ಅದು ಬರ್ತದೆ, ಅದು.
ಬುಟ್ಟಿ ಕಾಯ್ದಿದೆ.
ಈಗ ಕಡಲೆಬೇಳೆ ಹುರಿತಾ ಇದ್ದೀನಿ. ಇದು ಚೆನ್ನಾಗಿ ಕೆಂಪಗಾಗಬೇಕು. ಮುಂದೆ ನೋಡಿ, ಈ ರೀತಿ ಇಷ್ಟಾದರೆ ಸಾಕು. ಈ ಥರ ಕೆಂಪಗೆ ಇದಾದರೆ ಇದು ಆದಂಗೆ ಈ ರೀತಿ ಮೆಂತ್ಯ ಹಿಟ್ಟಿಗೆ.
ಈಗ ಉದ್ದಿನ ಬೇಳೆ ಹುರಿತೇನೆ. ಇದು ಕೂಡ ಕೈಯಾಡಿಸ್ತಾನೆ ಇರಬೇಕು. ಇದನ್ನು ಕೆಂಪಗೆ ಬಣ್ಣ ಬರೋವರೆಗೂ ಹುರಿಬೇಕು. ಇದು ಎರಡು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಸಮಯ ಹಿಡಿತದೆ.
ಹ್ಞೂ ಇರಲ್ಲ, ಸುಡ್ತೇನೆ ಕಾಲು.
ಉಳಿದಿರುವ ಸಾಮಾನು ಹತ್ತು ನಿಮಿಷದಲ್ಲಿ ಆಗಿ ಹೋಗುತ್ತದೆ. ನೋಡಿ, ಈಗ ಇದು ಆಗಿದೆ. ಗೋಧಿಯನ್ನು ಹುರಿತಾ ಇದ್ದೇನೆ. ನೋಡಿ, ಅದು ಹೇಗೆ ಗೋಧಿ ಕೂಡ ಚಟಪಟ ಅಂತ ಹೇಗೆ ಸಿಡಿತಾ ಇದೆ ನೋಡಿ, ಇದು ಆದ ಹಾಗೆ. ನಂತರ ಅಕ್ಕಿಯನ್ನು ಹುರಿತಾ ಇದ್ದೇನೆ. ಅಕ್ಕಿ ಇದು ಹುರಿದ ನಂತರ ಬೆಳ್ಳಗಾಗ್ತದೆ. ಈ ರೀತಿ ಆದರೆ ಆಯಿತು. ಈಗ ಅರಿಶಿಣದ ತುಂಡು ಮತ್ತು ಏಲಕ್ಕಿ ಒಂದೇ ಸೈಜಾಗಿರೋದ್ರಿಂದ ಸೇರಿಸಿ ಹುರಿದಿದ್ದೀನಿ. ಮತ್ತು ಲವಂಗ ಮೆಣಸು ಅದು ಎರಡು ಸೇರಿಸಿ ಹುರಿತಾ ಇದ್ದೇನೆ.
ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹುರಿದು ಒಂದು ಪಾತ್ರೆಯಲ್ಲಿ ಹಾಕಿ, ಉಳಿದಿರೋ ಸಾಮಾನು ಅದೆಲ್ಲವನ್ನು ಹುರಿದು ಒಂದರಲ್ಲಿ ಇಡಬೇಕು. ಮೆಂತೆ ಆಗ್ತಾ ಇದೆ. ಇದರ ಜೊತೆಗೆ ಶುಂಠಿಯನ್ನು ಪುಡಿ ಮಾಡಿ ಇಟ್ಟುಕೊಂಡಿದ್ದು ಅದರಲ್ಲಿಯೇ ಇದು ಮುಗಿಯುವಾಗ ಶುಂಠಿ ಪುಡಿ ಇದೆ ಅಲ್ವಾ, ಅದು ಹಾಕಿದ ತಕ್ಷಣ ಬೇಗ ಆಗಿ ಹೋಗ್ತದೆ. ಅದಕ್ಕೋಸ್ಕರ ಕೊನೆಗೆ ಶುಂಠಿ ಪುಡಿಯನ್ನು ಹಾಕಬೇಕು.
ನೋಡಿ, ಈ ಥರ ಶಬ್ದ ಬರ್ತದೆ, ಅದು ಮುಗಿಯೋಕ್ಕೆ ಬಂದಿದೆ. ಇವಾಗ ಶುಂಠಿ ಕೂಡ ಇದ್ರ ಜೊತೆಗೆ ಹಾಕ್ತಾ ಇದ್ದೀನಿ. ಇದು ಪೌಡರ್ ಮಾಡ್ಕೊಂಡಿದ್ದೀನಿ, ಇದು ಜಾಸ್ತಿ ಹುರಿಯೋ ಹಾಗಿಲ್ಲ.
ಈಗ ಹವೀಜು ಹುರಿತಾ ಇದ್ದೀನಿ. ಇದರಾದ ನಂತರ ಇಂಗು ಹಳಕ್ ಹಳಕಾಗಿರೋದನ್ನು ಮೊದಲು ಹಾಕಿ ಸ್ವಲ್ಪ ಹುರಿದು ನಂತರ ಜೀರಿಗೆ ಸಾಸಿವೆ ಅದರಲ್ಲಿ ಬೇಗ ಚಟಪಟ ಅಂತದೆ, ಅದು ಆದ ನಂತರ ಇದನ್ನು ಹಾಕಿದರೆ ಬೇಗ ಬೇಗ ಆಗೋಗ್ತದೆ. ಒಗ್ಗರಣೆ ಹಾಕಿದಾಗ ಹೇಗೆ ಚಟಪಟ ಅಂತ ಇರ್ತದಲ್ಲ, ಆ ರೀತಿ ಅಂದು ಅದರ ಶಬ್ದ ಮುಗಿದ ಮೇಲೆ ಇದನ್ನು ತೆಗೆಯಬೇಕು.
ಹಾಕ್ತಾ ಇದ್ದೇನೆ. ಇದೆಲ್ಲ ಮೆಂತ್ಯದ ಹಿಟ್ಟಿಂದು.
ಈಗ ಹವೀಜ ಇದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಹುರಿಬೇಕು, ತುಂಬ ಕರಿ ಆಗಬಾರ್ದು. ಈಗ ಸಾಮಾನು ಎಲ್ಲ ಹುರಿದಾಯಿತು. ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸಿನಕಾಯಿ ಒಂದರಲ್ಲಿದೆ. ಉಳಿದಿರೋ ಚಿಕ್ಕ ಚಿಕ್ಕ ಸಾಮಾನುಗಳೆಲ್ಲ ಒಂದರಲ್ಲಿದೆ. ಮೊದಲು ಚಿಕ್ಕ ಸಾಮಾನುಗಳ ಜೊತೆ ಒಂದು ಎರಡು ಮುಷ್ಟಿ ಕಡಲೆಬೇಳೆ, ಉದ್ದಿನಬೇಳೆ ಹುರಿದಿದ್ದನ್ನು ಎರಡು ಸೇರಿಸಿ ಮಿಕ್ಸಿನಲ್ಲಿ ಹಾಕಬೇಕು. ಸಣ್ಣ ಕಣ್ಣಿನ ಜರಡಿಯಿಂದ ಜರಡಿ ಮಾಡಬೇಕು. ಈ ರೀತಿ ತರಿತರಿಯಾಗಿ ಉಳಿದಿದ್ದನ್ನು ಬೇರೆ ಕಡಲೆಬೇಳೆ, ಉದ್ದಿನಬೇಳೆ ಜೊತೆ ಹಾಕಿ ಮಿಕ್ಸಿ ಮಾಡಿ. ಎಷ್ಟು ಸಾಧ್ಯವೋ ಅಷ್ಟು ಸಾರಿ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿಕೊಳ್ಳಿ. ಕೊನೆಗೆ ಸ್ವಲ್ಪ ತರಿ ಉಳಿಬಹುದು. ಉಳಿದ ತರಿಯನ್ನು ಚಟ್ನಿಯಲ್ಲಿ ಉಪಯೋಗಿಸಬಹುದು. ಈ ಜರಡಿಯಾಡಿದ ಹಿಟ್ಟನ್ನು ಬಾಟಲಿಗೆ ತುಂಬಿಸಬಹುದು. ಅದು ಈಗ ಹಳದಿ ಬಣ್ಣದಲ್ಲಿ ಇರೋದಿಲ್ಲ. ಇದನ್ನು ಮುಚ್ಚಿ ಇಟ್ಟು ಬಿಡಿ ಅಥವಾ ಒಂದು ಬಾಟಲಿಗೆ ಹಾಕಿ ಇಡಿ. ಇದು ಮೂರು ನಾಲ್ಕು ದಿನಗಳ ನಂತರ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ನೋಡಿ, ಮೆಂತೆ ಹಿಟ್ಟು ಈ ಬಣ್ಣ ಇರುತ್ತದೆ. ಈ ಮೆಂತೆ ಹಿಟ್ಟಿಗೆ ಅದರದೇ ಆದ ವಾಸನೆ ಮತ್ತು ರುಚಿ ಇರುತ್ತದೆ. ಈ ಮೆಂತೆ ಹಿಟ್ಟನ್ನು ಎಷ್ಟೊಂದು ಬಗೆಯಾಗಿ ಉಪಯೋಗ ಮಾಡಿಕೊಳ್ಳಬಹುದು ಎಂದು ಹೇಳಿದ್ದೇನೆ. ತಾವು ಕೂಡ ಇದನ್ನು ಮಾಡಿ ಇದರ ರುಚಿ ನೋಡಿ ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಹಾಕಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.